ಅಲ್ಲ ನೋಡು, ನಾವು ಈ ಎಮ್ನೆ ಒಳ್ಳೇದಂತ ಅಂದ್ಕೊಂಡ್ರೆ ಈ ಎಮ್ನಿಂದಲೇ ನಮಗೆ ಎಂತ ನೋವು. ಏ ಹೋಗು, ಮನ್ಸಿಗೆ ಬೋಲ್ ಬೇಜಾರು. ಹ್ಞೂ ಅದಕ್ಕೇನೆ ಇವನ್ನ ಕರ್ಕೊಂಡು ಅವ್ರ ಮನೆಯಾಗೆ ಇರೋಣ. ಹ್ಞೂ ಹೋಸರುನು ಜೊತೆಗಿರೋಣ, ನಿನಗೂ ಮಾಡೋಕ್ಕಾಗಲ್ಲ ಏನಿಲ್ಲ. ಅದಕ್ಕೇನೆ ಸೇವಂತಿನ ಕೇಳೋಣ ಬಾ, ಅವ್ರ ಮಂತಕ್ಕೆ ಹೋಗೋಣ.
ಏ ಅವಳೊಂದಿಟ್ಟು ಸಿಟ್ನಾಳು ಬಿಡಿಸ್ಕೆಮಲ್ಲ ನಮ್ಮ ಕೆಂಪ್ರಾಯ ಇನ್ನೂ ಸುಮ್ಮನಾದ್ರೂ ಆಗ್ತಾನೆ, ಅವಳು ಸುಮ್ಕಾಗಲ್ಲ. ಬಿಡಿಸ್ಕೆಮಲ್ ಕಣಪ್ಪ, ಬ್ಯಾಡ. ಹ್ಞೂ ಏನು ಮಾಡ್ತೀಯ ಹಂಗೆ ಕಷ್ಟನ ಸುಖನ ಮಾಡ್ಕೊಂಡು ತಿನ್ಬೇಕು. ಇಲ್ಲ ಹುಡಿ, ನಾನು ನಂಬ್ಕೊಂಡು ಬಂದಿದ್ದು ಕೆಂಪ್ ನಮ್ಗೆ ಇವತ್ತು ಹೆಂಗಾತ್ ನೋಡು. ನಮಗೆಲ್ಲ ನಾವು ಹೋಗಿ ಅವಳ ತೆಗಿ ಇವಾಗ ಕೇಳಕ್ಕೆಲ್ಲನೋ ಮಕನಾನ ಐತಿ. ಹಾಂ, ಹೋಗಿ ಕೇಳಕ್ಕನ ಆಗುತ್ತೆ, ಕೇಳಕ್ಕಾಗಲ್ಲ. ಹ್ಞೂ ಸುಮ್ಕಿರ್, ಏನು ಮಾಡೋಕ್ಕಾಗುತ್ತೆ. ಅಲ್ಲ ನೋಡು, ಇಷ್ಟು ದಿವಸ ಆಗೈತೆ ಹೋಗಿ ಫೋನ್ ಮಾಡಿಲ್ವಲ್ಲ, ಏನು ಮಾಡ್ಕೊಂಡ್ರಿ ಏನು ಎತ್ತ ಅಂತ. ಅಕ್ಕನ ಮನೆಗೆ ಸೇರ್ಕೊಂಡವಳು, ಅವಳಿಗೆ ಮೇವ್ಸ್ತೀನಿ ಕೆಂಪ್ತಾಳೋ ಏನೋ ಅವ್ರ ಅಕ್ಕಯ್ಯ. ಹ್ಞೂ ಒಳ್ಳೆಯರಲ್ಲ ಕಣಪ್ಪ ಇವರು, ಅಕ್ಕ ತಂಗಿಯರೆಲ್ಲನ ಒಳ್ಳೆಯರಲ್ಲ ಇವರು. ಅಯ್ಯಪ್ಪ ಅಷ್ಟಿಷ್ಟಲ್ಲ, ರಾಮ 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 ರಾಮ. ಏ ಬೋಲು ಒಳ್ಳೆಯರಲ್ಲ ಬಿಡು. ಹ್ಞೂ ಏ ಅವ್ರ ಅತ್ತಿಗೆನ ಬೋಲಯ್ಯ ಅನಿಸ್ತಾರಂತಾರ ಅಣ್ಣನ ಹೆಂಡ್ತಿನ. ಹ್ಞೂ ಇದೆಲ್ಲ ಸೇರ್ಕೊಂಡು ಬೋಲಯ್ಯ ಅನಿಸ್ತಾರಂತೆ, ಒಬ್ರು ಮಾತಾಡ್ಸಲ್ವಂತಿ. ಹ್ಞೂ ಅವ್ರ ಅಣ್ಣನ ಹೆಂಡ್ತಿನ ಎಷ್ಟು ಅಯ್ಯ ಅನ್ಸಿರಂತ ಅಯ್ಯಮ್ಮಗೆ ಚೆನ್ನಾಗಿಲ್ದಂಗಾದ್ರೂ ಇವ್ರು ಯಾರು ಹೋಗಿಲ್ವಂತಿ. ಹ್ಞೂ ಹಂಗಂತೆ, ಒಳ್ಳೆಯರಲ್ಲ ಅಂತ ಕಣಪ್ಪೋ ಇವರು.
ಒಬ್ರಿಗಿನ್ನ ಒಬ್ರು ಹೇಳು. ಹಾಂ, ಬೋಲು ಇದ್ದಾರೆ ನೋಡಿದ್ರೆ ಗೊತ್ತಾಗುತ್ತೆ ಅಕ್ಕ ತಂಗಿಯರ್ನ. ಅವಳೊಂದಿಟ್ಟು ದೊಡ್ಡವಳೊಂದಿಟ್ಟು ಅಯ್ಯಮ್ಮ ಒಂದಿಟ್ಟು ಚೆನ್ನಾಗೆಲ್ಲ ಮಾಡ್ಕೊಂಡವಳು ಅಂತಿ. ಅದಕ್ಕೆ ಅವಳ್ದೊಂದು ಹೇಳ್ತಾರೆ. ಹ್ಞೂ ಅವಳು ಯಾರೋ ಬೆಂಗ್ಳೂರಾಗ್ಲ ಅವಳು ಚೆನ್ನಾಗಿ ಮಾಡ್ಕೊಂಡವಳಂತೆಲ್ಲ, ಮನೆ ಪನಿವೆಲ್ಲ ಕಟ್ಟವಳಂತಿ. ಹ್ಞೂ ಇನ್ನೊಬ್ಳು ತಂಗಿನೂ ಚೆನ್ನಾಗಿ ಇದ್ದಾಳಂತಿ. ಹ್ಞೂ ಏ ಇವ್ರು ಒಳ್ಳೆಯರಲ್ಲಿ ಅವಳು ಅಕ್ಕ ತಂಗಿಯರಲ್ಲನ ಅವ್ರೇನು. ಹ್ಞೂ ಅವ್ರ ಅಣ್ಣ ಹೆಂಡ್ತಿನೇನೆ ಮಾತಾಡ್ಸಲ್ಲ ಅಂದಮೇಲೆ.
ಅವ್ರ ಅಣ್ಣನ ಹೆಂಡ್ತಿ ನಮ್ಮ ಮನೆಗೆ ಒಂದಿನ ಬಂದಿತ್ತಲ್ಲ, ಹೇಳ್ಕೊಂಡು ಕಣ್ಣೀರು ಹಾಕೋದು. ಇವರು ನನ್ನ ಅಷ್ಟಿಷ್ಟ ಅನ್ಸಿಲ್ಲ, ಇವ್ರ ಮದುವೆ ಹೊಸನ ಬಂದಿತ್ತಲ್ಲ, ಅಯ್ಯೋ ಮದುವೆಗಿನ ಮುಂಚೆಯಿಂದಲೇ ಇವ್ರ ಅಣ್ಣ ಇಂಥ ಜಗಳ ಇವಳು, ಅಯ್ಯೋ ಬೇಡ ಇವರೆಲ್ಲನ ಒಳ್ಳೆರಲ್ಲ ಅಕ್ಕ ತಂಗಿಯರಲ್ಲ ಅವ್ರ ಅಣ್ಣನ ಮೇಲೆ ಬೋಲಿದು ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ಏನು ಮಾಡೋಕ್ಕಾಗುತ್ತಪ್ಪ ಇವಾಗ.
ಗಿರಿಧರ ಬಾರೋ ಹೋಗೋಣ, ಹೋಗಿ ನಿಮ್ಮ ಅಣ್ಣ ಇರ್ತಾಗ ಇರೋಕ್ಕಾಗುತ್ತೆ ಬಾ, ಬೇಜಾರು ಮಾಡ್ಕೋಬೇಡ.
ನಾನು ಹಂಗೆ ಅನ್ಕಂಡೆ, ನಮ್ಮ ಅಣ್ಣರ ಜೊತೆಗೆ ಒಂದು ಎರಡು ದಿನ ಇರೋಣ, ನನಗೆ ಬೇಜಾರ ಅಂತ ಹೇಳಿ ಅಣ್ಣರ ಮನೆತಕ್ಕೆ ಹೋಗಿದ್ದೆ. ಅಲೇನೆ ಅವರು ಮಾತಾಡ್ಸಲ್ಲ, ನಮ್ಮ ಅಣ್ಣ ಹೆಂಗೇನೆ ಸಿಟ್ಟು ಸಿಟ್ಟಾಗ್ತಾನೆ. ಅಯ್ಯಮ್ಮನೂ ಸ್ವಲ್ಪ ಮಾತಾಡ್ಸುತ್ತೆ ಹೊರ್ತನು ಎಂಥದನ ಆಗಲಿ. ನಾ ಇವತ್ತು ಅಯ್ಯಮ್ಮನ ತಪ್ಪು ತಿಳ್ಕೊಂಡಿದ್ದೀವಿ ನಮ್ಮ ಅಕ್ಕೆನ. ಹ್ಞೂ ಇವತ್ತು ಅಯ್ಯಮ್ಮ ಎಂಥದ್ದು ಅಂತ ನನಗೆ ಗೊತ್ತಾತು ಕಣಮ್ಮ. ಹ್ಞೂ ನಿಜ ಭಾಳ ಒಳ್ಳೇದು. ನಮ್ಮ ಅಣ್ಣ ಏನೇ ಸಿಟ್ಟಾದ ನಮ್ಮ ಅಣ್ಣ ಏನೇ ಮಾತಾಡಿಸ್ಬೇಡ ಅಂದ. ನಾ ನೀನೇನಂತಿದ್ದೆ, ಅಯ್ಯಮ್ಮ ಒಳ್ಳೇಳಲ್ಲ, ನಮ್ಮ ಹುಡ್ಗೊಳ್ಳೇನು ನಮ್ಮ ಹುಡ್ಗೊಳ್ಳೇನು ಅಂತಿದ್ದೆ. ನಮ್ಮ ಅಣ್ಣ ಏನೇ ಸಿಟ್ಟಾದ ಗೊತ್ತೇ. ಹ್ಞೂ ಪಾಪ ಅಯ್ಯಮ್ಮ ಎಂಥದನಾಗಲಿ ಇವತ್ತು ಸಿಟ್ಟಾಗಲಿಲ್ಲ, ಬೋಲ್ ಒಳ್ಳೇದು ನಮ್ಮ ಅತ್ತಿಗೆ ಇವತ್ತು.
ಹೌದೇನು, ನಾನು ಅವಳೆ ಒಳ್ಳೆಳಲ್ಲ ಸಿಟ್ಟಾಗ್ತಾಳೆ, ಅವನು ಸುಮ್ಕಿದ್ರು ಅವಳು ಸುಮ್ಕಿರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹ್ಞೂ ನೋಡಿಯಪ್ಪ ಅತ್ತ ನನಗೂ ಮಾಡೋಕ್ಕಾಗಲ್ಲ, ನನಗೂ ಕೈಯೆಲ್ಲ ನಡುಗ್ತವೆ ಹಿಂಗೆ ಆತನ ತಪ್ಪಲೆ ತಪ್ಪಲೆ ಹಿಡ್ಕೊಂಬಕ್ಕೆ ಕೈ ಅಂತ ಗಡ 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 ನಡುಗ್ದಂಗೆ ಆಗ್ತವೆ ನೋಡು, ಕತ್ಲಾಗೆ ಮಾಡೋಕ್ಕಾಗಲ್ಲ ನನಗಂತೂ.
ಬರ್ರಿ, ನೀವೇನಾನ ಬಂದರೆ ಅವರು ಏನಾನ ಇರ್ರಿ ಅಂತಾರೋ ಏನೋ. ಅವರು ಇರಾರು ಇಬ್ಬಳಾಳು ಇರಾರು ಇಬ್ಬರಾಳು, ನಾವೇನೋ ಅವ್ರ ದುಡ್ಡು ಕಾಸು ಏನು ಕೇಳೋದು ಬೇಡ, ಏನು ಬೇಡ. ಹೆಂಗೋ ಜೊತೆಗಿದ್ರೆ ಯಾವುದೋ ಒಂಥರ ನೋವು ಮರ್ತಂಗಾಗುತ್ತೆ. ಇವಾಗ ನಾವೇ ಇದ್ದರೆ ಒಂಥರ ಮನಸ್ನಾಗ ಅದೇ ನೋವು ಕಾಡ್ತಿರುತ್ತೆ. ಹ್ಞೂ ನೋವು ಅಂದರೆ ಮನಸ್ನಾಗೆ ಅದೇ ನೋವು ಕಾಡ್ತಿರುತ್ತೆ, ಅದಕ್ಕಾಗಿನ. ಹ್ಞೂ ಇವಾಗ ಏನಾದ್ರೂ ಇವಾಗ ನೀವು ಬಂದರೆ ನಾನು ಅವರು ಇಬ್ಬರು ಒಪ್ಕೊಂತಾರೆ ನಾನು ನೋಡೋಣ. ನಡೀರಿ ಹೋಗೋಣ, ಅವ್ರ ಮಂತಕ್ಕೆ ಹೋಗಿ ಅವ್ರನ್ನ ಕೇಳೋಣ. ಅವ್ರನ್ನ ಕೇಳಿ ಹೆಂಗೆ ಏನು ಎತ್ತ, ನಿಮ್ಮ ಜೊತೆಗೆ ಇರ್ತೀವಿ, ಹಿಂಗೆ ಕಷ್ಟದಾಗ ಇದ್ದೀವಿ, ಒಂದು ಎರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಕೇಳೋಣ. ಹಾಂ ನಡಿ. ಅವಳು ಏನಂದಿದ್ಲು, ಅಯ್ಯೋ ಇವ್ರ ಅಣ್ಣೆ ಇವ್ರ ಅದಕ್ಕೆ ಯಾರು ಮಾತಾಡ್ಸಲ್ಲ ನೋಡಿ, ನಿನ್ನ ಬಾಳೆ ಹೆಂಗಾಗುತ್ತೆ ಅಂತ ಅಂತಾಳೆ ಫೋನ್ ಮಾಡಿ. ಹ್ಞೂ ನೋಡು ನಾನು ಹೆಂಗಿರ್ತೀನಿ, ನೀನೇನು ಅಂತಕ್ಕೆ ಬರ್ಬೇಕು, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಎಲ್ಲ ಬಿಸಾಕಿ ಬಾ ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾಳೆ.
ಬೇಡ ಕಣಪ್ಪ, ಹೋಗ್ಬೇಡ ಕಣೋ, ನೀನು ಹೋದ್ರು ನಮ್ಮನ್ನ ಯಾರು ನೋಡ್ತಾರೋ? ಹಾಂ, ಹೋಗ್ಬೇಡ ಕಣೋ. ಆ ಪಿಳ್ಳೆ ಮಾತು ಕಟ್ಕೊಂಡು ಒಳ್ಳೆಳಲ್ಲ ಅವಳು. ಥೂ, ಹುಟ್ಟಲ್ಲ ಅಂಗಡ ನನ್ನ ಮುಂಡೆ, ಬೇವರ್ಸಿ ನನ್ನ ಮುಂಡೆ. ಥೂ, ನನಗಂತೂ ಎಂತ ಎಂತ ಮಾತು ಬೈತ್ಯಮ್ಮನ ಇಂಥ ಊಟ ಬಿಟ್ಟಿರೋಳು ನಮ್ಮಂಗಾಗುತ್ತೆ.
ಇಲ್ಲ ಕಣಪ್ಪ, ನಾನು ಯಾತಕ್ಕೆ ಹೋಗ್ತೀನಿ, ನಾನು ನಿಮ್ಮನ್ನು ನೋಡ್ಕೊಂಡು ಇಲ್ಲೇ ಇರ್ತೀನಿ. ಹ್ಞೂ ಅಣ್ಣ ಏನು ಅತ್ತಿಗೆ ತಗೋ ಚೆನ್ನಾಗಿರೋಣ, ನಡೀರಿ ಹೋಗೋಣ. ಹ್ಞೂ ಇವು ನೀವಿಬ್ಬರಳು ಬಂದರೆ ಅವ್ರೇನಾನ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾರೆ ನಾನು ನೋಡೋಣ.
ನೀವು ಗನ್ವಾಗಿರ್ಬೋದಾಗಿತ್ತೇಳು ಕರಿಯಮ್ಮನ ಕೃಷ್ಣಪ್ಪ. ಹ್ಞೂ ಎಂತ ಚೆನ್ನಾಗಿ ಅವರಿಬ್ರು ತ ಗನ್ವ ನೋಡ್ಕೆ ಮಾರ್ಕಣಪ್ಪ. ಹ್ಞೂ ನೀವಾಗಿ ನೀವು ಮಾಡ್ಕೇಳ್ರಿ. ಅವಳನ್ನೇ ನಂಗೆ ಸುನಂದ ಸುನಂದ ಅಂತ ತಲೆ ಮ್ಯಾಕೆ ಕೇಳಿದ್ಕೆ ಅವಳಂತ ಕೆಲಸ ಮಾಡಿದ್ಲಿ ಅವಳು. ಹ್ಞೂ ಅದಕ್ಕೆ ಮತ್ತೆ ಒಂದಿಟ್ಟು ಬಾಯಿ ಇರ್ಬೇಕು ಅವಳಿಗೆ ಅಂಬೋದವು. ಹ್ಞೂನೇ ಸಣ್ಣಗಮ್ಮ, ಏನು ಮಾಡೋಣ? ಹ್ಞೂ ನಾವು ಏನಾನ ಅವಳು ಬಿಡು ಒಳ್ಳೆಯವಳು ಅಂತ ತಿಳ್ಕೊಂಡಿದ್ವಿಂತ ಒಟ್ಟು ಬಿಟ್ಟಾಟ ಆಡ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ನಾವೇನೋ ಬೋಲು ಆಸೆ ಇಟ್ಕೊಂಡಿದ್ವಿ ಕಣಮ್ಮ ಅವಳ ಮೇಲೆ. ಹ್ಞೂ ಹೆಂಗೋ ಬಿಡತ್ತ ಚೆನ್ನಾಗಿರ್ತಾಳೆ ಹ್ಞೂ ಅಂತ ಅಂದ್ಕೊಂಡಿದ್ವಿ ನಾವು. ಇವಳು ಎರಡು ಮೂರು ಮದುವೆ ಆದಾಳು ಅಂತ ಅನ್ಕೊಂಡಿದ್ವಿ. ಇವಳೇ ಒಳ್ಳೆ ಕಣಮ್ಮ, ಏನೋ ಗ್ರಾಚಾರ ಆತು, ಇವಳೇ ಒಳ್ಳೆ ಕಣಮ್ಮ, ಒಳ್ಳೆ ಮನ್ಸೈತೆ ಕಣಮ್ಮ. ಹ್ಞೂ ಸೇವಂತಿನೇ ಒಳ್ಳೆಗಳಮ್ಮ. ಬೆಳಕರಿಯತಿಗೆ ಆಲೇನೆ ತಿಂಡಿ ಅಡುಗೆ ಎಲ್ಲ ಮಾಡಿರಾಳು. ಏಳು ಗಂಟೆ ಏಳುವರೆ ಅಷ್ಟೊತ್ತಿ ತಿಂಡಿ ಅಡುಗೆ ಎಲ್ಲ ಮಾಡಿರಾಳು. ಎಂಟು ಗಂಟೆ ಎಂಟುವರೆಗೆ ಉಮ್ ತಿಂಡಿ ಕೊಡಾಳು. ಹ್ಞೂ ಮಧ್ಯಾಹ್ನಕ್ಕೆ ಊಟ ಬೈನಾಗ ಆಲೇನೆ ಏಳುವರೆ ಎಂಟು ಗಂಟೆ ನಮ್ಮ ಅಜ್ಜ ಉಂಬುತ್ತೆ ಅಂತೇಳಿ ನಮ್ಮ ಮಾಮ ಉಂಬುತ್ತೆ ಅಂತ ಹೆಂಗೆ ಮಾಡಾಳ ಹಂಗೇನು ನಾವು ಬನ್ನನ ಕಾಲಾಗ ಹೊತ್ಕೊಂಬಂದ್ವಿ.
ಮತ್ತು ಯಾವತ್ತೂ ಲೇಟ್ ಮಾಡಿಲ್ಲ. ಈ ಮುಂದೆ ಒಂಬತ್ತಿಗೆ ನಾವು ಸರ್ ಹೊತ್ತಾಗೋದು ಒಂದಿನ ನಾನು ನಿದ್ದೆತ್ತಿ ನಾನು ರಾತ್ ನುಂಬ್ತೀನಿ ಬೈನತ್ನಾಗ ಏಳು ಗಂಟೆ ಏಳುವರೆಗೆ ಉಂಡ್ರೇನೆ ನಾನು ಅಲ್ಲಿ ಎಂಟು ಗಂಟೆ ಮನಿಕೇಬೇಕು. ನಿದ್ದೆತ್ತಿ ಮನಿಕೆಂಡ್ರು ನಂದಿನ ಉಮ್ತಾನೆ ಇರಲಿಲ್ಲ. ಈ ಮುಂದೆ ಅಡುಗೆ ಆಗೋದು ಹತ್ತು ಗಂಟೆ ಆಗೋದು, ರಾತ್ರಿ ಹತ್ತು ಗಂಟೆಗೆ ಸರ್ವತ್ನಾಗ ಉಣ್ಬೇಕಾಗಿತ್ತು. ಹ್ಞೂ ಏ ಆಯ ಮುದ್ದು ಬಟ್ಟೆ ಇಕ್ಕದಂದ್ರೆ ಕೊಯ್ಯಿ ತುಂಬ ಇಕ್ಕದ್ ಕಣಮ್ಮ. ಇಟ್ಟು ದಪ್ಪ ನನ್ನ ಮುದ್ದೆ ಒಟ್ಟು ಅನ್ನ ನಮ್ಮ ಮಾಮ ಉಂಬುತ್ತೆ ಅಂತ ಬಿಗ್ಗಿಯಾಗಿ ಮುದ್ದೆ ಕಟ್ಟೋದು. ಹ್ಞೂ ಸೇನಾಕ್ ಮಾಡೋದು. ಈ ಅಮ್ಮಂದು ಎದ್ದೊತ್ನಾಗ ಹನ್ನೊಂದು ಗಂಟೆ, ರಾತ್ರಿ ಹೊತ್ನಾಗ ಹತ್ತು ಗಂಟೆ, ಮಧ್ಯಾಹ್ನ ಹೊತ್ನಾಗ ಮೂರುವರೆ ನಾಲ್ಕು ಗಂಟೆ ಉಂಬಕ್ಕಿ ಇಂಥದ್ದು ಊಟ. ಹ್ಞೂ ಏ ನಮ್ಗಾಲೆ ಸಾಕಾಗಿತ್ತು. ಏನು ಮಾಡೋಣಮ್ಮ, ಬಂದಿದ್ದೀವಿ ನಾವು ತಪ್ಪು ಮಾಡಿದ್ದೀವಿ ಅಂತ ಹೇಳಿ ಬಾಯಿ ಮುಚ್ಕೊಂಡು ಸುಮ್ಕಿದ್ವಿ ಕಣಮ್ಮ. ನಮ್ಮ ಬಾಯಿ ನಾವು ಹಿಂಗೆ ಒಮ್ಮಿಕೊಂಡು ಸುಮ್ಮನಿದ್ವಿ, ಉಸಿರು ಬಿಡ್ತಿರ್ಲಿಲ್ಲ.
ಅದೇ ಮತ್ತೆ ನೀವೊಂದಿಟ್ಟು ಯೋಚನೆ ಮಾಡ್ಬೇಕಾಗಿತ್ತು ಅವಳತ್ತ ಯೋಟ ನಾನ ನೀವು ಹಿಂಗೆ ಮಾಡಬಾರ್ದಾಗಿತ್ತು. ಪಾಪ ಒಳ್ಳೆ ಇವತ್ತು ಯಾರ ಮಗಳಾದ್ರೇನು ಸುಮ್ಮನೆ ಅನ್ಯಾಯ ಆಡಬಾರ್ದು, ಸುಮ್ಮನೆ ಅನ್ಬಾರ್ದು ಅವಳನ್ನ. ಹ್ಞೂ ಎಂಥ ಚೆನ್ನಾಗಿ ಇಬ್ಬರಳು ಗಂಡ ಹೆಂಡತಿ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡಿದ್ದಾರೆ. ಹ್ಞೂ ಇವನು ಹೋಗಿದ್ನಂತೆ ಪಾಪ, ಅವಳೇನೋ ಮಾತಾಡ್ಸಿಳು, ಅವಳನ್ನಿವತ್ತು ಸುಮ್ಮನೆ ಅನ್ಬಾರ್ದು, ಅವಳೇನೋ ಮಾತಾಡ್ಸಿದ್ಲಪ್ಪ. ಆದರೆ ಇವಾಗ ಅವಳನ್ನು ಮಾತಾಡ್ಸಿ ಇದು ಯಾಕೆ ಮಾತಾಡಿಸ್ತೆ ಅಂತ ಹೇಳಿ ಅವಳನ್ನ ಮೇಲೆ ಗಲಾಟೆ ಮಾಡ್ತಾನೆ ಕೆಂಪರಾಯ. ಹ್ಞೂ, ನಿನ್ನ ನಿಮ್ಮ ಅಣ್ಣನೇ ಗಲಾಟೆ ಮಾಡ್ತಾನೆ, ಅವಳನ್ನಂತೂ ತಪ್ಪು ತಿಳ್ಕೊಂಬಕ್ಕೆ ಹೋಗ್ಬೇಡ್ರಿ, ತಿರ್ಗ ಅವಳು ಮಾತಾಡ್ಸಲ್ಲ ಅಂತೇಳಿ ಅವನು ಬೈದ, ನೀನು ಯಾಕೆ ಮಾತಾಡ್ಸೋದು, ಅವ್ರು ಮಾಡಿರೋದು ಎಂಥದ್ದು ನಮಗೆ, ಹಂಗೆ ಮಾಡಿರಿ ಹಿಂಗೆ ಮಾಡಿರ ಅವನು ಈಗ ಒಳ್ಳೆಯವ್ರಿಗೆ ಒಳ್ಳೆನು ಕೆಟ್ಟರಿಗೆ ಕೆಟ್ಟ ನೀಸ್ತೀನ ನಿನ್ನ. ಇಲ್ಲೋಡು ನಿಮ್ಮ ಅಪ್ಪಗಿನ ನಿಮ್ಮ ಅಪ್ಪಗಿನ ಹೆಚ್ಚಾಗಿ ನೋಡು, ನನ್ನ ತಮ್ಮ ಅಂದರೆ ಜೀವಕ್ಕೆ ಜೀವ ಕೊಡೋನು. ಹ್ಞೂ, ನಮ್ಮ ಅಪ್ಪ ನಮ್ಮಮ್ಮಗಿನ ಹೆಚ್ಚು ನನ್ನ ತಮ್ಮ ಅಂದ್ರೆ ನನ್ನ ತಮ್ಮ ಅಂದ್ರೆ ಜೀವ ಅಂಬೋನು. ಅಷ್ಟು ನಿನ್ನ ಹಚ್ಕೊಂಡಿದ್ದ. ನೀನು ಯಾವಾಗ ಹಿಂಗೆ ಮಾಡ್ದ ಅವನಿಗೆ ಸಿಟ್ಟು ಬಂತು. ಹ್ಞೂ, ಅವನ್ನ ನಿನ್ನ ಬೋಲ್ ಹಚ್ಕೊಂಡಿದ್ದ ನಿನ್ನಂತೂ ಅವನು.
ಏನು ಮಾಡ್ತೀಯ? ಹ್ಞೂ, ನಾನು ಆಗಿ ನಾನು ಮಾಡ್ಕೊಂಡೆ. ಅದಕ್ಕೇನೆ ಹೋಗನ್ ಬರ್ರಿ. ಇವಾಗ ನಮ್ಮ ಅಪ್ಪ ನಮ್ಮ ಮೇಲೆ ಉಂಡ್ಕೊಂಡಿರ್ತಾರೆ, ನಾನು ಇಲ್ಲಿ ಇರ್ತೀನಿ. ಇಲ್ಲಿ ಒಟ್ಟು ಅವ್ರಿಗೆ ಮಾಡ್ಕೊಂಡು ಉಂಬಕ್ಕಾಗಲ್ಲ, ಅಮ್ಮಗೆ ಬೇರೆ ಕೈ ನಡುಗ್ತವೆ. ಹಾಂ, ಯಾತನ ಹಿಡ್ಕೊಂಡ್ರೆ ನಡುಗ್ತವೆ, ಅದಕ್ಕೆ ಮಾಡ್ಕೊಂಡು ಉಂಬಕ್ಕಾಗಲ್ಲ. ನಡಿಯಮ್ಮ, ಒಟ್ಟು ಕಾಣಲ್ಲ ಬಿಡ್ಕಮಲ್ಲ, ಹೋಗನ್ ನಡಿ ಅಣ್ಣರ್ ಮಂತ ಕೆಂಪ್ತ. ಹ್ಞೂ, ಹೋಗಿ ನಮ್ಮ ತಪ್ಪಾತು, ಏನು ಮಾಡೋಕ್ಕಾಗುತ್ತೆ? ಏನಾನ ಕೆಟ್ಟಂಬದು ಕೆಟ್ಟದ್ದಂಬದು ಬಂದಾಗ ಮಾತಾಡಿರ್ತೀವಿ, ಅದನ್ನೆಲ್ಲ ಏನು ಮನಸ್ನಾಗ ಇಕ್ಕೆಬೇಡ್ರಿ ಅಂತ ಹೇಳಿ ಮಾತಾಡೋದು ಕೇಳೋದು. ಹ್ಞೂ, ಕೇಳ್ಕೊಂಡು ಮಾತಾಡೋಣ ಅಂತ, ಇನ್ನೇನು ಮಾಡೋಣ? ಹಾಂ, ಆಗಿದ್ದಾತು, ಇದೊಂದು ಸತಿ ಏನು ಮಾಡೋಣ ಅಂತ ಹೇಳಿ ಮಾತಾಡ್ಕೊಂಡು ಇರೋಣ ಅಂತ.
ಹಾಗೆ ಮಾಡ್ರಿ. ಹ್ಞೂ, ಸುಮ್ಮನೆ ಮಾತಾಡ್ರಿ ಹೋಗಿ. ಹ್ಞೂ, ಮಾತಾಡ್ಕೇಳ್ರಿ ಅದೆಲ್ಲ ಏನಂತ ನೋಡೋಣ. ಅವನು ಒಪ್ಪಿರ್ ಮಾತ್ರ ನಾ ಎಮ್ಮೆನ ಉಸಿರು ಬಿಡಲ್ಲ ಕಣಮ್ಮ. ಅವಳೇನೇನೇನು ಒಂಬಲ್ಲ ಪಾಪ ಮರಗಿತಿ. ಇವತ್ತು ಯಾರ ಮಗಳಾದ್ರೇನು ಅವಳೇನೇನು ಒಂಬಲ್ಲ. ಹ್ಞೂ, ಇನ್ನ ಚೆನ್ನಾಗಿರಪ್ಪ, ವಯಸ್ಸಾದವ್ರು ಎಲ್ಲಿಗೆ ಹೋಗ್ತಾರೆ, ನಿಮ್ಮಪ್ಪ ನಿಮ್ಮಮ್ಮ ನೋಡ್ಕೋಬೇಕಣಪ್ಪ ಅಂತಾಳೆ. ಅವನು ಹಂಗೆ ಇದ್ದಾವಾಗ ಹ್ಞೂ ಯಾವಾಗ ನೀವು ಹಿಂಗೆ ಮಾಡಿನ ಅದಕ್ಕೆ ಅವನಿಗೂ ಸಿಟ್ಟು ಬಂತು.
ಏನು ಮಾಡೋಣ, ನೀವು ಒಟ್ಟು ಬಿಟ್ಟು ಅವಳು ನಾನು ಕೇಳಿದ್ವಿ, ಇವಳಿಂತ ಕಚಡ ಮುಂಡೆ ಎಂಬುದು ಗೊತ್ತಿದ್ರೆ ನಾವು ಅಲ್ಲಿ ಬಿಟ್ಟು ಆ ಜಾಗ ಬದಲಾಸ್ತಿರ್ಲಿಲ್ಲ ಕಣಮ್ಮ. ಉಂಟ್ಕೊಂಡು ಗಾನವಾಗಿ ಉಂಟ್ಕೊಂಡು ಗಾನವಾಗಿದ್ವಿ. ಹ್ಞೂ, ಇಲ್ಲಿ ಬಂದಾಗಿಂದ ಉಂಡಿದ್ದೆ ಇದಾಗಿಲ್ಲ ನಮಗೆ, ಟೈಮ್ ಓತಿ ಸರಿಯಾಗಿ ಉಂಡೇ ಇಲ್ಲ. ಇವಾಗ ನಮ್ಮ ಅಜ್ಜಿ ಮಾಡಿ ಕತ್ ಕೊತ್ತು ಬಟ್ಟೆ ಉಣ್ತೀವಿ. ಹ್ಞೂ, ಪಾಪ ಅವಳಿಗೂ ಆಗಲ್ಲ ಏನಿಲ್ಲ, ಯಾತ್ರ ಅದು ಮಾಡ್ತಾಳೆ. ತಿಂಡಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡೋದು ಕಣಮ್ಮ, ರುಚಿಯಾಗಿ ಮಾಡೋದು. ಹ್ಞೂ, ಎಂಥ ರುಚಿಯಾಗಿರೋದು ಸಾರುನು ತಿಂಡಿ ಎಲ್ಲನ.
ಉಪ್ಪು ಖಾರ ಒಂದ್ಕೆಗೆ ಹಂಗೆ ಮಾಡಾಳು. ಇವಳ್ದು ಉಪ್ಪಿದ್ರೆ ಖಾರ ಇರಲ್ಲ, ಖಾರ ಇದ್ರೆ ಉಪ್ಪಿರಲ್ಲ. ಯಾತನ ಹಾಕಕ್ಕೆ ಇನ್ನು ಮುಂದೆ ನೋಡ್ತಾಳೆ, ಒಂದೊಂದು ರೂಪಾಯಿ ಎಂಟು ಅಣಿಗಳು ಲೆಕ್ಕ ಹಾಕ್ತಾಳೆ. ಸಾರಂತೂ ನಿಕ್ಕಟ್ಟೆ ನೀರಾಗಿರೋದು. ಹ್ಞೂ, ನೀರನ್ನ ಕಿತ್ಕೊಂಡು ಉಣ್ಣಂಗಾಗೋದು. ಮುದ್ದೆ ಕಿತ್ಕೊಂಡು ಉಂಡ್ರೆ ನೀರನ್ನ ಕಿತ್ಕೊಂಡು ಆ ಹುಡ್ಗಿ ಸಾರು ಸೇವಂತಿ ಮಾಡೋದು ಹೆಂಗಿರುತ್ತೆ ಹಂಗೆ ಅಂತ ಚೆನ್ನಾಗಿ ರುಚಿಯಾಗಿ ಹೆಂಗಿರುತ್ತೆ ಅಂತೀಯ. ಹ್ಞೂ, ಬೋಲ್ ಚೆನ್ನಾಗಿರುತ್ತೆ.
ಏನು ಮಾಡೋಕ್ಕಾಗಲ್ಲ, ಆಗೋದಾಗೈತೆ. ಇನ್ನು ನಾವು ತಪ್ಪು ಮಾಡಿದ್ವಿ, ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿ ಸೆನಕ್ಕಿರ್ಬೇಕಷ್ಟೇ. ನನಗೂ ಬೇಜಾರು. ಹ್ಞೂ, ಅದಕ್ಕೆ ಅಂತ ಹೋಗಿ ನಮ್ಮ ಅಣ್ಣ ನಮ್ಮ ಅದಕ್ಕೆ ಸೆನಕ್ಕಿರೋಣ ಅಂತ. ಅವಳಿಗೆ ಅದು ಗೊದ್ದಂಗೆ ಸೆನಕ್ಕಿದ್ರೆ ಲಂಬಡಿ ಯಾವಾಗ ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮಗಂತೂ ಇಲ್ಲಿ ಬಂದಾಗಿಂದಲೂ ಒಂಥರ ಯಾಕೋ ನೆಮ್ಮದಿನೇ ಇಲ್ಲ. ಇವಳನ್ನ ನೆಚ್ಕೊಂಡು ಬಂದಿದ್ದಕ್ಕೆ ನಾವಂತೂ ಇವಾಗ ಸಖತ್ತು ಅನ್ಭವಿಸಿವಿ. ಸೇವಂತಿನ ಬಿಟ್ಟು ಬಂದಿದ್ದಕ್ಕೆ ಉಂಬ ಅನ್ನ ಕಾಲಾಗ ಹೊತ್ಕೊಂಬಂದ್ವಿ ಅಂತ ರುಚಿಯಾಗಿ ಹೆಂಗೆ ಉಂಬ್ಕೊಂಡು ಸೌಖ್ಯಾಗಿದ್ದೀವಿ. ಹ್ಞೂ, ಹೆಂಗಿದ್ದಾರೆ ನಾವು, ನಾನು ನಮ್ಮ ಅಜ್ಜ ಇಬ್ಬರೊಳನು ಇವಾಗ ಹಿಂಗೆ ಮಾಡ್ಕೊಂಡು ಬಂದು ಇವಾಗ. ಹ್ಞೂ, ನನಗಂತೂ ಇವಾಗ ಬೋಲ್ ಬೇಜಾರಾಗ್ತೈತಿ. ನೋಡ್ತಾ ಇರ್ರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.